ಎಲ್ಲರೂ ಎಷ್ಟು ನೆಮ್ಮದಿಯಾಗಿ ಮಲಗಿದ್ದಾರೆ ನೋಡು. ನಾನಿಲ್ಲಿ ಪ್ರೇತಾತ್ಮವಾಗಿ ಅಲಿತಾ ಇದ್ದೇನೆ. ನಿಮ್ಮನ್ನ ನೆಮ್ಮದಿಯಾಗಿ ಮಲಗಿಸ್ಕೊಡ್ತೇನೆ ನಾನು? ಮಾಡ್ತೇನೆ ಇರಿ. ಲೇ ಶಂಕರ, ನೆಮ್ಮದಿಯಾಗಿ ಗೊರಕೆ ಹೊಡಿತಾ ಇದೀಯಾ ನೀನು? ರಾಜಿ, ಏ ರಾಜಿ,
ಹ್ಞೂ ಹ್ಞೂ
ರಾಜಿ, ಲೇ ರಾಜಿ, ಹೇಳಲ್ವಾ ನೀನು? ಮಾಡ್ತೇನೆ ಇರು.
ಏನದು ಸೌಂಡು?
ಏ ರಾಜಿ, ಈ ಕಡೆ ನೋಡು. ಲೇ ರಾಜಿ,
ಹಾಂ ಹಾಂ, ಯಾರು ನೀನು? ಯಾರು ನೀನು?
ನಾನು ಯಾರು ಅಂತ ಗೊತ್ತಿಲ್ವಾ ರಾಜಿ ನಿನಗೆ?
ರೀ ಹೇಳ್ರಿ, ಹೇಳ್ರಿ, ಇಲ್ಲಿ ದೆವ್ವ ಬಂದಿದೆ, ಹೇಳ್ರಿ, ಎದ್ದೇಳ್ರಿ. ಯಪ್ಪ ಸೀಟಿ ಹೊಡಿತಾ ಇದ್ದಾನೆ, ಎದ್ದೇಳ್ರಿ. ಇವಾಗೂ ನಿಮ್ಗೆ ನಿದ್ದೆನಾ? ಎದ್ದೇಳಿ, ಮೇಲೆ ಎದ್ದೇಳಿ, ನೋಡಿ ಇಲ್ಲಿ.
ಏ ಹೋಗೆ.
ಇವ್ರಂತೂ ಹೇಳಲ್ಲ, ಏನು ಮಾಡಬೇಕು ನನಗೆ ಗೊತ್ತಿದೆ.
ಎಲ್ಲಿ ಓಡೋಗ್ತಾ ಇದೀಯಾ ರಾಜಿ? ನೀ ಎಲ್ಲೇ ಓಡಿದ್ರು ನಾನೇನು ಬಿಡಂಗಿಲ್ಲ. ಏ ರಾಜಿ, ನಾನು ಬಂದೇ ಬರ್ತೇನೆ ನಿನ್ ಹಿಂದೆ. ರಾಜಿ.
ತಂದೆ ವಿನಾಯಕ, ಏನಪ್ಪ ನಿನ್ನ ಪರೀಕ್ಷೆ?
ಏನೇ ದೇವರು ಮುಂದೆ ಬಂದು ನಿಂತ್ಕೊಂಡ್ರೆ ನಾನೇನು ಬಿಟ್ಟು ಬಿಡ್ತೇನಾ?
ತಂದೆ ವಿನಾಯಕ, ಕಷ್ಟಗಳಿಂದ ಪರಿಹಾರ ಮಾಡಪ್ಪ ತಂದೆ, ಈ ದೆವ್ವದಿಂದ ಮುಕ್ತಿ ಕೊಡಿಸಪ್ಪ ತಂದೆ. ನನ್ನ ಗಂಡಗೆ ಈ ದೆವ್ವ ಬೆನ್ನು ಹತ್ತು ಬಿಟ್ಟಿದೆ ಬೇತಾಳ ಥರ, ನೀನೇ ಕಾಪಾಡು ತಂದೆ, ಕಾಪಾಡು.
ಕಾಪಾಡಬೇಕಾ? ಯಾವ ದೇವ್ರು ಕಾಪಾಡ್ತಾನೆ ಕಣೆ ರಾಜಿ? ನೋಡಿಲ್ಲಿ ನಾನು ಇಲ್ಲಿದ್ದೀನಿ.
ತಂದೆ ವಿನಾಯಕ.
ಯಾರು ನಿನ್ ತಂದೆ? ಆ ಗಣೇಶನ?
ನೋಡು, ನೀ ಯಾರಂತ ನನಗೆ ಗೊತ್ತಿಲ್ಲ, ಈ ಥರ ನನಗೆ ಬಂದು ಕಾಡಬೇಡ. ನನಗೆ ನಿನಗೆ ಏನು ಸಂಬಂಧ ಇಲ್ಲ.
ನಿನಗೆ ನನಗೆ ಸಂಬಂಧ ಇಲ್ವಾ? ಓ, ಶಂಕರಾಗ ನಿನಗೆ ಸಂಬಂಧ ಇದೆಯಾ?
ಯಾರು ನೀನು? ಯಾಕೆ ಹಿಂಗೆ ಕಾಡ್ತಿದೀಯಾ? ಬೆನ್ನು ಹತ್ತಿದ ಬೇತಾಳ ಥರ ನಮ್ಮ ಬಿಟ್ಟು ಹೋಗು.
ನಾ ಬಿಡಲ್ಲ ಕಣೇ, ಬಿಡಲ್ಲ. ನಿನ್ನ ಶಂಕರುನ ತಗೊಂಡು ಹೋಗೇ ಹೋಗ್ತೀನಿ.
ಅಪ್ಪ ಏಕದಂತ, ಈ ದುಷ್ಟ ಸಂಹಾರಣೆ ಇಲ್ವ ತಂದೆ? ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೋಮಹಂತ ಶೋಕಹಂತ, ಹೋಮಹಂತ ಶೋಕಹಂತ ಪಾಲಿಸೋ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ. ಹೇ ಶಿವನಂದನ ಭವಾನಿ ನಂದನ ಹೇ ರಂಬಾ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜಯ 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 ಗಣನಾಯಕ. ಗಣನಾಯಕ.
ನೀನು ದೇವ್ರ ಆಡಾಡಿದ್ರೆ ಬಿಟ್ಟು ಬಿಡ್ತೀನಾ? ಮಾಡ್ತೀನಿ ಇರು ನಿನಗೆ.